ನೀವು ನೋಡ್ತಾ ಇದ್ದೀರಾ Ashwaveega News, ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅಧಿಕಾರ ಹಂಚಿಕೆ ಬಗ್ಗೆ ಚರ್ಚೆಯೇ ಆಗಿಲ್ಲ. ಹೈಕಮಾಂಡ್ ತೀರ್ಮಾನಕ್ಕೆ ನಾನು ಡಿಕೆಶಿ ಬದ್ಧ ಎಂದ ಸಿಎಂ. ದೆಹಲಿಯಲ್ಲಿ ಸಿಎಂ ಕುರ್ಚಿ ಪಾಲಿಟಿಕ್ಸ್ಗೆ ಬ್ರೇಕ್. siddaramaiah ಹಾಗೂ ಡಿಕೆಶಿ ಒಟ್ಟಾಗಿ ಕೆಲಸ. ಸದ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ ಎಂದ ಕುಣಿಗಲ್ ರಂಗನಾಥ್. ಜಮೀರ್ ಅಹಮದ್ ವಿರುದ್ಧ ಸಾಲು ಸಾಲು ದೂರು, ಕಂಪ್ಲೇಂಟ್ ಬೆನ್ನಲ್ಲೇ ಖರ್ಗೆ ಜೊತೆ ಸಮಾಲೋಚನೆ. ವಸತಿ ಇಲಾಖೆ ಹಗರಣದ ಬಗ್ಗೆ ಮಹತ್ವದ ಚರ್ಚೆ. ರಾಜ್ಯದಲ್ಲಿ ದ್ವಿಭಾಷಾ ಸೂತ್ರ ಅಳವಡಿಕೆಗೆ ಸಿದ್ಧತೆ. ಕಾಂಗ್ರೆಸ್ನವರು ಅವರ ಪಕ್ಷದ ನೀತಿಗೆ ಬದ್ಧರಿಲ್ಲ, ಸರ್ಕಾರ ಕನ್ನಡ ಶಾಲೆ ಉಳಿಸ್ತಿಲ್ಲ ಎಂದು ಕಿಡಿ. ಮೈಸೂರಿನ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಪೂಜೆ, ಪ್ರಸಾದ ಪಡೆಯಲು ಮುಗಿಬಿದ್ದ ನೂರಾರು ಭಕ್ತರು. ನೂಕಾಟ ತಳ್ಳಾಟ ನೋಡಿ ತಬ್ಬಿಬ್ಬಾದ ವಿತರಕರು.